ಪಂಚಾಂಗ ಶ್ರವಣ ಅದೇ ನೀವೇ ಹೇಳ್ತೀರಲ್ಲ ಯಾವಾಗಲೂ ಯೋಗ ಯೋಗ ಅಂಥೇಳಿ, ಎಲ್ಲಿ ಕೇಳಬೇಕಾಗಿತ್ತು, ಯಾರಿಂದ ಕೇಳಬೇಕಾಗಿತ್ತು, ಅದು ಆ ರೀತಿ ಯೋಗ ಕೂಡ ಬರುತ್ತೆ ಅಂತ.
ಓಕೆ, ಅಂದರೆ ಅವತ್ತು ಕೇಳಿರಲಿಲ್ಲ, ಇವತ್ತು ಕೇಳಿದ್ರಿ, ಒಳ್ಳೆಯದಾಯಿತು.
ಹೌದು. ಆ ಯೋಗಕ್ಕೆ ಸಂಬಂಧಪಟ್ಟಾಗೆ ಈಗ ಪಂಚಾಂಗದಲ್ಲಿ 5 ಥರದ್ದು ಹೇಳಿದ್ರಿ ನೀವು.
ಹೌದು,
ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಅಂತ.
ಯೋಗ ಕರಣ. ಹೌದು ಹೌದು.
ಇದು ಸೇರಿ ಪಂಚಾಂಗ. ಈ ಪಂಚಾಂಗದ ಪ್ರಭಾವ ವ್ಯಕ್ತಿಯ ಭವಿಷ್ಯದ ಮೇಲೆ, ಅಂದರೆ ನಮ್ಮೆಲ್ಲರ ಭವಿಷ್ಯದ ಮೇಲೆ ಏನಾದರೂ ಪರಿಣಾಮ ಉಂಟು ಮಾಡುತ್ತಾ ಅನ್ನೋದು ಪ್ರಶ್ನೆ.
ಅದ್ಭುತವಾದ ಪ್ರಶ್ನೆ ಕೇಳಿಬಿಟ್ರು ನಮ್ಮ ಗಣೇಶ್ ಅವರು. ಆ್ಯಕ್ಚುಲಿ ಇದು ಬೇಕಿತ್ತು. ನಾವು ಸಾಮಾನ್ಯವಾಗಿ ಯಾವುದರಿಂದ ಹೋಗ್ತೀವಿ? ರಾಶಿ, ನಕ್ಷತ್ರ, ಇದರಿಂದ ಹೋಗ್ತಾ ಇರ್ತೀವಿ. ನಮ್ಮ ಭವಿಷ್ಯ ಇದರೊಳಗೆ ಅಡಗಿದೆಯಾ, ನಮ್ಮ ಭವಿಷ್ಯ ಇದರೊಳಗೆ ಅಡಗಿದೆಯಾ ಅಂತ. ಇವ್ರು ಕೇಳಿದ ಕರೆಕ್ಟು. ಏನು ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ 5 ಅಂಶಗಳು, ಇದೂ ಕೂಡ ಮನುಷ್ಯನ ಭವಿಷ್ಯದ ಮೇಲೆ ಪ್ರಭಾವವನ್ನು 100ಕ್ಕೆ 100% ಬೀರುತ್ತೆ. ಫಾರ್ ಎಕ್ಸಾಂಪಲ್, ಸೋಮವಾರ ಹುಟ್ಟಿದವರು ಸೌಮ್ಯರು, ಶಾಂತಿಪ್ರಿಯರು, ಬಂಧು ಬಳಗದನ್ನು ಪ್ರೀತಿಸುವಂಥವರು, ಶಿಸ್ತು ಜೀವನ ನಡೆಸುವಂಥವ್ರು. ಯಾಕೆ ಅಂದರೆ ಸೋಮವಾರ ಚಂದ್ರನ ವಾರ, ಸಾಫ್ಟ್ ಇರ್ತಾರೆ, ಅಂತಃಕರಣ ಜಾಸ್ತಿ. ನೋಡಿ, ವಾರದಲ್ಲಿ ಭವಿಷ್ಯ ಇದೆ. ಮಂಗಳವಾರ ಹುಟ್ಟಿದವರು, ಅದು ಕುಜನ ವಾರ, ಅವರಿಗೆ ಕೋಪ ಜಾಸ್ತಿ, ಮುಂಗೋಪ ಬೇಗ ಬರುತ್ತದೆ, ಅವರು ಸ್ವಲ್ಪ ಆತುರ ಸ್ವಭಾವ ಜಾಸ್ತಿ, ಆಮೇಲೆ ಅನಾವಶ್ಯಕವಾಗಿ ಬೇಡದೇ ಇದ್ದವ್ರಿಗೆ ಸಹಾಯ ಮಾಡಿ ಸಿಗಾಕೊಳ್ಳೋದು ಜಾಸ್ತಿ, ಅವರಿಗೆ ಕೋಪ ಜಾಸ್ತಿ ಆಗ್ತದೆ. ಹೆಣ್ಣು ಮಕ್ಕಳಾದರೆ ಸಂತಾನತೆ ಆಗುವಲ್ಲಿ ನಿಧಾನ ಆಗ್ತದೆ, ಗರ್ಭಕೋಶದ ಸಮಸ್ಯೆಗಳು ಅವರಲ್ಲಿ ಕಾಣಿಸಿಕೊಳ್ಳಬಹುದು. ಬುಧವಾರ ಹುಟ್ಟಿದರೆ ಸಾಹಿತ್ಯಿಕವಾಗಿ ಬಹಳ ಆಸಕ್ತರಾಗ್ತಾರೆ, ಟೆಕ್ನಿಕಲಲ್ಲಿ ಶಾರ್ಪ್ ಇರ್ತಾರೆ, ಕೋಪಭಾವವೂ ಇರುತ್ತೆ, ಸೌಮ್ಯ ಭಾವವೂ ಇರುತ್ತದೆ, ನೃತ್ಯಗಳನ್ನು ಅವರು ಮಾಡ್ತಾರೆ, ಕಲೆಯಲ್ಲಿ ಇರ್ತಾರೆ. ಬುಧವಾರ ಹುಟ್ಟಿದ್ರೆ ವಾರದಲ್ಲೂ ಭವಿಷ್ಯ ಇದೆಯಲ್ಲ. ಗುರುವಾರ ಹುಟ್ಟಿದವರು ಸಾತ್ವಿಕರಾಗಿರ್ತಾರೆ, ವ್ಯವಸಾಯಗಾರರಾಗಿರ್ತಾರೆ, ಸರ್ಕಾರಿ ನೌಕರಿಗಳಲ್ಲಿ ಇರ್ತಾರೆ, ಪೂಜೆ ಪುನಸ್ಕಾರಗಳಲ್ಲಿ ಆಸಕ್ತರಾಗಿರ್ತಾರೆ, ದಾನ ಧರ್ಮಗಳಲ್ಲಿ ಆಸಕ್ತರಾಗಿರ್ತಾರೆ. ಶುಕ್ರವಾರ ಹುಟ್ಟಿದವರು ಅವರು ಕಲಾವಿದರಾಗಲಿ ಜಾಸ್ತಿ ಇರ್ತಾರೆ, ರಸಿಕರು ಜಾಸ್ತಿ ಇರ್ತಾರೆ, ಎಂಜಾಯ್ಮೆಂಟ್ ಜಾಸ್ತಿ ಮಾಡ್ತಾರೆ, ಲೈಫನ್ನು ಮನರಂಜನಾತ್ಮಕವಾಗಿ ನೋಡ್ತಾರೆ, ಬಿಳಿ ವಸ್ತ್ರಗಳನ್ನು ಜಾಸ್ತಿ ಇಷ್ಟಪಡ್ತಾರೆ, ಬಿಳಿ ಕಾರ್ ತಗೋತಾರೆ, ಬಿಳಿಯ ಪದಾರ್ಥಗಳನ್ನು ಆಸೆ ಪಡ್ತಾರೆ.
ಹೀಗೆ ನೋಡಿ, ಶುಕ್ರವಾರ ಈ ರೀತಿ ಶುಕ್ರವಾರ ಶನಿವಾರ ಹುಟ್ಟಿದವರು ಸ್ವಲ್ಪ ಆಲಸ್ಯ ಸ್ವಭಾವ ಇರ್ತಾರೆ, ಮಂದತನ ಇರ್ತಾರೆ. ಅಂದರೆ ಎಲ್ಲರೂ ಆಲಸ್ಯ ಮಂದತನ ಅಂತ ಹೇಳಲ್ಲ, ಅವರ ಕುಂಡಲಿಯಲ್ಲಿ ಗ್ರಹ ರೀತ್ಯಗಳ ಪ್ರಕಾರ ಸ್ವಲ್ಪ ಬೇರೆ ಬೇರೆ ಥರ ವಾತಾವರಣ ಇರ್ಬೋದು. ಆದರೆ ಮೂಲವಾಗಿ ಇರತಕ್ಕಂಥದ್ದು ಕೆಲಸಗಳನ್ನು ಪೋಸ್ಟ್ಪೋನ್ ಮಾಡುವಿಕೆ. ನೀವು ಗಮನಿಸ್ಕೊಳ್ಳಿ, ನಿಮ್ಮಲ್ಲಿ ಯಾರೋ ಸ್ನೇಹಿತರು ಶನಿವಾರ ಹುಟ್ಟಿದರೆ, ಏ ಬೆಳಿಗ್ಗೆ ಹೋಗೋಣ ಅಂದರೆ, ಏ ಸಂಜೆ ಹೋಗೋಣ ಬಿಡ ಮಾರಾಯ ತುಂಬ ಬಿಸಿಲು ಅಂತ ಪೋಸ್ಟು. ಸಂಜೆ ಮಾಡೋದು ಹೇಗಿದ್ರು ರಾತ್ರಿ ಆಯಿತು, ಒಂದು ಕೆಲಸ ಮಾಡೋ ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದು ಹೊರಟ್ಬಿಡೋಣ, ಈ ಥರ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಮನೋಭಾವ ಇರ್ತದೆ. ಶನಿವಾರ ಹುಟ್ಟಿದ್ರೆ ಸ್ವಲ್ಪ ಆಲಸ್ಯ, ಮಂದತನ ಇರುತ್ತೆ, ನಿಧಾನಗತಿ ಅಂತ ಹೇಳ್ಬೋದು. ಟೋಟಲಿ ಅವರು ಸ್ಲೋ ಇರ್ತಾರೆ ಶನಿವಾರ. ನೋಡಿ, ಇದು ವಾರ ಹುಟ್ಟಿದ್ರೆ ಎಷ್ಟು ಚೇಂಜ್ ಇರುತ್ತೆ, ಪ್ರತಿಯೊಂದಕ್ಕೂ ಇದೆ. ಅದಾದ ನಂತರ ತಿಥಿ ಶುಕ್ಲ ಭಾನುವಾರ ಹುಟ್ಟಿದವರು ತುಂಬ ಶಾರ್ಪ್ ಇರ್ತಾರೆ, ಲೀಡರ್ಶಿಪ್ ಕ್ವಾಲಿಟಿ ಇರ್ತದೆ ಅವರಿಗೆ, ಶಿಸ್ತು ಶ್ರದ್ಧೆ ಜಾಸ್ತಿ, ಕೋಪ ಜಾಸ್ತಿ, ಅಧಿಕಾರ ಚಲಾವಣೆ ಭಾನುವಾರ ಹುಟ್ಟಿದವರು ಜಾಸ್ತಿ ಇರುತ್ತಾರೆ.
ಭಾನುವಾರ ಇದೆಯಲ್ಲ, ಶನಿವಾರ ಹೇಳಿದ್ವಿ.
ಅಂದರೆ ವಾರದಲ್ಲಿ ಇಷ್ಟು ಭವಿಷ್ಯ ಇದೆ ನೋಡಿ.
ಹೌದು, ಇದಕ್ಕೆ ಒಂದೆರಡು ಪೂರಕ ಪ್ರಶ್ನೆಗಳಿವೆ. ಮೊದಲನೇದು ಏನು ಅಂತ ಹೇಳಿದ್ರೆ, ನೀವು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅದುವರೆಗೂ ತೊಗೊಂಡ್ರಿ, ಭಾನುವಾರದವರೆಗೂ.
ಹೌದು ಹೌದು ಹೌದು
ಇದು ಬೆಳಗ್ಗೆ ಹೊತ್ತು ಸಂಜೆ ಒಳಗಡೆ ಹುಟ್ಟಿದವರಿಗೆ ಅನ್ವಯಿಸುತ್ತೆ.
ಹೌದು,
ಮಧ್ಯರಾತ್ರಿ ಸುಮಾರಲ್ಲಿ ಹುಟ್ಟಿರ್ತಾರಲ್ಲ, ಅವ್ರು ಯಾವ ದಿನವನ್ನು ಪರಿಗಣನೆಗೆ ತಗೋಬೇಕು?
ಓಕೆ, ಇದು ಒಳ್ಳೆ ಪ್ರಶ್ನೆ. ನಮ್ಮಲ್ಲಿ ಎರಡು ಇದೆ ಸ್ನೇಹಿತರೆ. ಒಂದು ವೇದಿಕ್ ವಾರ, ಇನ್ನೊಂದು ನಮ್ಮ ಕ್ಯಾಲೆಂಡರ್ ವಾರ ಅಂತ. ಯಾವುದು ನಮ್ಮ ಬ್ರಿಟಿಷರು ಮಾಡಿರೋದು, 12 ಗಂಟೆಗೆ ದಿನ ಬದಲಾವಣೆ ಅಂತೇಳಿ. 12 ಗಂಟೆ ನಂತರ ನಮ್ಗೇನಾಗ್ಬಿಡುತ್ತೆ, ಡೇಟ್ ಚೇಂಜ್ ಆಗಿಬಿಡುತ್ತೆ. 18ನೇ ತಾರೀಕು ರಾತ್ರಿ ಯಾರೋ ಹುಟ್ಟಿದ್ರು ಸೋಮವಾರ ಆಗಿತ್ತಂದರೆ 18ನೇ ತಾರೀಕು ಅವರು ರಾತ್ರಿ 2 ಗಂಟೆಗೆ ಹುಟ್ಟಿದ್ರೆ 19 ಆಗಿಬಿಡುತ್ತೆ. 19 ಆದಾಗ ನಾವು ವಾರನೂ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನಾವು ಈ ರೀತಿ ಭವಿಷ್ಯಕ್ಕೆ ಗಣನೆಯನ್ನು ತೆಗೆದುಕೊಳ್ಳುವಾಗ ಬೆಳಗ್ಗೆ ಸೂರ್ಯೋದಯವಾಗುವವರೆಗೂ ಆ ವಾರ ಇರುತ್ತದೆ, ಆ ವಾರನೇ ತಗೋಬೇಕು. ನಿಮ್ಮ ಪ್ರಶ್ನೆ, ಸೋಮವಾರ ರಾತ್ರಿ 2 ಗಂಟೆಲಿ ಹುಟ್ಟಿದ್ರು ಸರ್ ಅವರು, ನಮ್ಮ ಜ್ಯೋತಿಷ್ಯ ಲೆಕ್ಕಾಚಾರಕ್ಕೆ ಸೋಮವಾರವೇ, ಸೂರ್ಯೋದಯದ ನಂತರವೇ ಮಂಗಳವಾರ. ನಾವು ಮಂಗಳವಾರ 12:30ಗೆ ಮಂಗಳವಾರ ತಗೊಳ್ಳಿಕ್ಕೆ ಬರಲ್ಲ. ಯಾವಕ್ಕೆ? ಜ್ಯೋತಿಷ್ಯ ಲೆಕ್ಕಾಚಾರಕ್ಕೆ. ನೀವು ಹುಟ್ಟಿದ್ದಕ್ಕೆ, ಓದೋದಕ್ಕೆ, ಎಜುಕೇಷನ್ಗೆ ದಾಖಲೆಗಳನ್ನ ಕೊಡೋದಕ್ಕೆ, ಕೆಲಸಕ್ಕೆ ಸೇರ್ಕೊಳ್ಳುವ ಕೊಡೋದಕ್ಕೆ 18ನೇ ತಾರೀಕು ಅಥವಾ ಬುಧವಾರನ ಮಂಗಳವಾರ ಕೊಟ್ಕೊಳ್ಳಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೂರ್ಯೋದಯ ಆಗೋವರೆಗೂ ಅದೇ ವಾರ. ನಾವು ಅದನ್ನೇ ಆಧಾರ ತಗೊಂಡು ಸೋಮವಾರ ಮಂಗಳವಾರ ಹೇಳಿದ್ದು. ಈಗ ಯಾರೋ ಸೋಮವಾರ ರಾತ್ರಿ ಹುಟ್ಟಿದ್ದಾರೆ 2 ಗಂಟೆಗೆ, ನಾನು ಮಂಗಳವಾರದ್ದು ಹೇಳಿದ್ಮೇಲೆ ಅದು ತೊಗೊಳಂಗಿಲ್ಲ ಅವರು, ಸೋಮವಾರದೇ ತಗೋಬೇಕು. ಅರ್ಥ ಆಯ್ತಾ ನಿಮಗೆ? ಸೂರ್ಯೋದಯದ ನಂತರ ಯಾವ ವಾರ ಹುಟ್ಟುತ್ತಾರೆ ಅದು ಮುಂದಿನ ಸೂರ್ಯೋದಯದವರೆಗೂ ಒಂದೇ ವಾರ, 24 ಅವರ್ಸ್, 24 ಗಂಟೆ.
24 ಗಂಟೆ. ಈ 24 ಗಂಟೆಗಳಲ್ಲಿ ಅವ್ರು ಎಷ್ಟೊತ್ತಾದರೂ ಹುಟ್ಟಿರಲಿ, ನೀವು ಹೇಳ್ತಿದ್ರಿ ವಾರದ ಪ್ರಕಾರ ಈಗ ಬೆಳಗ್ಗೆ ಹುಟ್ಟಿದ್ರೆ ಅಥವಾ ಮಧ್ಯಾಹ್ನ ಹುಟ್ಟಿದ್ರೆ, ಸಂಜೆ ಹುಟ್ಟಿದ್ರೆ, ರಾತ್ರಿ ಹುಟ್ಟಿದ್ರೆ, ಈಗ ನೀವು ಹೇಳಿದ್ರಲ್ಲ ಈ ಥರದ್ದೆಲ್ಲ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ, ಈ ಥರದ ಉದ್ಯೋಗಗಳಲ್ಲಿ ಬದಲಾವಣೆ ಆಗುತ್ತಾ?
ಯಾವುದ್ರಲ್ಲಿ?
ಈಗ ಸೋಮವಾರ ಬೆಳಗ್ಗೆ ಹುಟ್ಟಿದವ್ರಿಗೂ ಒಂಥರ, ಮಧ್ಯಾಹ್ನ ಹುಟ್ಟಿದವ್ರಿಗೂ ಒಂಥರ.
ಹಾಂ, ಇಲ್ಲಿ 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 ಹೇಳ್ತೀನಿ, ನಿಮ್ಗೆ ಹೇಳ್ತೀನಿ. ಈ ವಿಷಯ ಒಳ್ಳೆಯ ಪ್ರಶ್ನೆ ಇದು ಕೂಡ. ಈಗ ಸೋಮವಾರ ಹುಟ್ಟಿದೊಳಗೆ ನಾನು ಶಾಂತಿಪ್ರಿಯರು ಆಗಿರ್ತಾರೆ, ಕೆಲಸ ಗಿಲ್ಸದ ಇದು ಮಾಡ್ತಾರೆ, ಬಂಧು ಬಳಗ ಅಂತಃಕರಣ ಜಾಸ್ತಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಸೋಮವಾರ ರಾತ್ರಿ ನೀವು ಹೇಳ್ದಂಗೆ 2 ಗಂಟೆಗೆ ಹುಟ್ಬಿಟ್ರು ಅಂತ ನಿಮ್ಮ ಪ್ರಶ್ನೆ.
ಹ್ಞೂ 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 ಹಾಂ
ಆಗಲೂ ಕ್ಯಾರೆಕ್ಟರ್ ಹಂಗೆ ಇರುತ್ತಾ ಅಂತ. ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ. ಯಾಕೆ ಅಂತಂದರೆ ರಾತ್ರಿ 1 ಗಂಟೆಯಿಂದ 3 ಗಂಟೆಗೆ ಯಾರು ಹುಟ್ಟುತ್ತಾರೆ ಆ ಒಂದು ಶಿಶುವಿನ ಮೇಲೆ ಸೂರ್ಯನ ಪ್ರಭಾವವಾಗಲಿ ಚಂದ್ರನ ಪ್ರಭಾವವಾಗಲಿ ಇರೋಲ್ಲ, ಕಡಿಮೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಸೂರ್ಯ ಚಂದ್ರ ಎರಡೂ ಕೂಡ ಭೂಮಿಯಿಂದ ದೂರ ಇರ್ತವೆ ವೈಜ್ಞಾನಿಕವಾಗಿ ಕೂಡ.
ಹ್ಞೂ
ಆವಾಗ ಅಂಥ ವ್ಯಕ್ತಿಗಳಲ್ಲಿ ಈ ನಾನೇನು ಹೇಳಿದೆ ಕ್ಯಾರೆಕ್ಟರ್ಸು ನಾವೊಂದು 50% ತಗೋಬೋದು, 50% ನಾವು ರೆಡ್ಯೂಸ್ ಆಗಿಬಿಡ್ತದೆ.
ಹ್ಞೂ ಹ್ಞೂ ಓಕೆ. ಓ ಓ
ತದನಂತರದಲ್ಲಿ ಯಾರೋ ರಾತ್ರಿ 1:30 ಹುಟ್ಟಿದಂಥ ಗಂಡನಿಗೆ ಭಾನುವಾರ ಮಧ್ಯಾಹ್ನ ಹುಟ್ಟಿದಂಥ ಹೆಂಡತಿ ಸಿಕ್ಕಿದರೆ ಆ ದೋಷ ದೂರವಾಗಿ ಅವ್ರ ಜೊತೆ ಇವರು ಸ್ಪೀಡ್ ಆಗಿಬಿಡ್ತಾರೆ.
ಹ್ಞೂ ಹಾಂ ಓ ಓ ಓಕೆ,
ಅರ್ಥ ಆಯ್ತಾ?
ಕರೆಕ್ಟ್. ನಿಮ್ಮ ಜ್ಯೋತಿಷಕ್ಕೊಂದು ಸವಾಲಿದೆ, ಕೇಳ್ತೀನಿ, ಈಗ ಕೇಳಲೇಬೇಕು, ಅದು ನಿಜ.
ಹೇಳಿ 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 ಹೇಳಿ.
ನೀವು ಅದಕ್ಕೆ ಏನು ಸರಿಯಾದ ಉತ್ತರ ಕೊಡಬಲ್ರಿ.
ಹ್ಞೂ,
ಈ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ಹೇಳಿದ್ರಿ, ಅದು ನಾರ್ಮಲ್ ಡೆಲಿವರಿಗೆ, ಅದಾಗ ಅದೇ ಮಗು ಹೊರಗಡೆ ಬರುವಾಗ.
ಹೌದು. ಹ್ಞೂ,
ಈಗ ಸಿಸೇರಿಯನ್ ಕಾಲ, ನಿಮ್ಗೆ ಯಾವ ದಿವಸ ಬೇಕೋ, ಎಷ್ಟೊತ್ತಿಗೆ ಬೇಕೋ, ಯಾವ ದಿನಾಂಕ ಬೇಕೋ ತೀರ್ಮಾನ ಮಾಡಿ ಮಗುನ ಹೊರಗಡೆ ತೊಗೊಳ್ತೀರಿ.
ಆಹಾ,
ಆವಾಗ ಇದು ಈ ಭವಿಷ್ಯ ಜ್ಯೋತಿಷ್ಯ ಹೇಗೆ ನೀವು ತೀರ್ಮಾನಿಸ್ತೀರಿ?
ಒಳ್ಳೆ ಪ್ರಶ್ನೆ. ಈಗ 15ನೇ ತಾರೀಕು ಮಗು ಹುಟ್ಟಬೇಕು ಅನ್ನೋದು ಬ್ರಹ್ಮನ ಲೆಕ್ಕಾಚಾರ,
ಹ್ಞೂ ಹ್ಞೂ
ಓಕೆನಾ? ಒಂದು ಅದಕ್ಕಿಂತ ಮುಂಚೆ ತಿಳ್ಕೊಳ್ಳಿ, ಹುಟ್ಟು, ಸಂಗಾತಿ, ಸಾವು ಈ ಮೂರು ಅಕೌಂಟ್ನ ಬಿಟ್ಕೊಟ್ಟಿಲ್ಲ ದೇವರು.
ಹ್ಞೂ
ಯಾರಿಗೂ ಕೊಟ್ಟು, ಜ್ಯೋತಿಷದವ್ರಿಗೂ ಕೊಟ್ಟಿಲ್ಲ, ಡಾಕ್ಟ್ರಿಗೂ ಕೊಟ್ಟಿಲ್ಲ.
ಓ ಹ್ಞೂ
ಏನು ಹೇಳಿ? ಹುಟ್ಟು, ಸಂಗಾತಿ, ಸಾವು.
ಹಾಂ
ಯಾವ ವ್ಯಕ್ತಿ ಯಾವಾಗ ಹುಟ್ಟುತ್ತಾನೆ, ಯಾವ ವ್ಯಕ್ತಿ ಯಾರನ್ನು ಮದುವೆ ಮಾಡ್ಕೊತಾನೆ,
ಹಾಂ ಅಬ್ಬಾ,
ಯಾವಾಗ ಸಾಯ್ತಾನೆ, ಮೂರು ಅಕೌಂಟು ಬ್ರಹ್ಮನ ಹತ್ರ ತುಂಬ ಗೌಪ್ಯವಾಗಿರ್ತದೆ.
ಕಾನ್ಫಿಡೆನ್ಷಿಯಲ್ಲು.
ಯಾರು ಓಪನ್ ಮಾಡಲಿ ಅದನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಹಾಗಿದ್ದಾಗ ಯಾವುದೋ ಜನನ ಬ್ರಹ್ಮನ ಅಕೌಂಟಲ್ಲಿ ಇದೆ ಅಂತ ತಿಳ್ಕೊಳ್ಳೋಣ.
ಹ್ಞೂ
15ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಈ ಮಗುವಿನ ಜನನ ಅಂತ ಬ್ರಹ್ಮ ಲಿಖಿತ ಇದೆ.
ಹ್ಞೂ ಹೌದು.
ನೀವೇನು ಮಾಡ್ತಾರೆ?
ಅದು
10ನೇ ತಾರೀಕು ಒಳ್ಳೆಯ ನಕ್ಷತ್ರ ಹುಡುಕಿ ಆ ದಂಪತಿಗಳು ತೀರ್ಮಾನ ಮಾಡ್ತಾರೆ.
ಆ ದಂಪತಿಗಳು ತೀರ್ಮಾನ ಮಾಡ್ತಾರೆ. ಹೌದು
ಅವತ್ತು ಸಿಸೇರಿಯನ್ನು ಮಾಡಿಸ್ತಾರೆ ಅಲ್ವಾ?
ಹೌದು ಹೌದು.
ಅವ್ರಿಗೇನು ಲೆಕ್ಕಾಚಾರ, ನನಗೆ ಒಳ್ಳೆ ನಕ್ಷತ್ರ ಸಿಕ್ಬಿಟ್ಟಿದೆ, ನನ್ನ ಮಗಂದು ಏನಾಗ್ಬಿಟ್ಟಿದೆ, ಹಿಂಗೇನಾಗ್ಬಿಟ್ಟಿದೆ ಅಂತ ಅಲ್ವಾ?
ಹ್ಞೂ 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 ಹ್ಞೂ
ನಕ್ಷತ್ರದಿಂದ ರಾಶಿಯಿಂದ ನಿಮಗೆ ಜೀವನ ಶೈಲಿ ಸಿಗುವುದು 20%.
ಹ್ಞೂ ಹ್ಞೂ
ನೀವೇನು ಹುಡುಕ್ಬಿಟ್ಟು ನೀವು ಡೆಲಿವರಿ ಮಾಡಿಸ್ಕೊಳಕ್ಕಾಗತ್ತೆ? ರಾಶಿ ನಕ್ಷತ್ರ ಎರಡೇ, ರಾಶಿ ನಕ್ಷತ್ರ ಲಗ್ನ ಎರಡೇ, ಮೂರೇ.
ಹ್ಞೂ
ಆಯಿತಾ? ಫಾರ್ ಎಕ್ಸಾಂಪಲ್ಲು
ಹ್ಞೂ
ನಿಮ್ಗೆ ಇಲ್ಲಿ ತೋರಿಸ್ತೀನಿ
ಹ್ಞೂ
ನೋಡಿ. 15ನೇ ತಾರೀಕು ಈಗ ನಮ್ಮ ಗುರುದೇ ತಗೊಳ್ಳೋಣ. ಗುರು ನೋಡ್ಕೊಳ್ಳಿ, ಗುರು ಇಲ್ಲಿದೆ ಈಗ ಮೇಷರಾಶಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮೇ 1ಕ್ಕೆ ಎಲ್ಲಿಗೆ ಬರುತ್ತೆ? ಇಲ್ಲಿಗೆ ಬರುತ್ತೆ, ವೃಷಭಕ್ಕೆ.
ಹ್ಞೂ.
ನೋಡ್ಕೊಳ್ತಾ ಕರೆಕ್ಟಾಗಿ ವೀಕ್ಷಕರು ನೋಡ್ಕೊಳ್ಳಿ. ಈಗ ಮೇಷದಲ್ಲಿ ಗುರು ಇದೆ, ಮೇ 1ಕ್ಕೆ ಇಲ್ಲಿಗೆ ಬರುತ್ತೆ. ಇವ್ರು ಹೇಳಿದ ಪ್ರಕಾರ ಮಗುವನ್ನು ನಾವು 8 ದಿನ 10 ದಿನ ಮುಂಚೆ ಡೆಲಿವರಿ ಮಾಡಿಸ್ಕೋತೀವಿ. ಗುರು ಇಲ್ಲಿ 1 ವರ್ಷ ಇರುತ್ತೆ ಈ ಮನೆಯಲ್ಲಿ ವೃಷಭದಲ್ಲಿ, ಮುಂದಿನ ವರ್ಷ ಏಪ್ರಿಲ್ವರೆಗೂ ಇರುತ್ತೆ. ನೀವು ಇಲ್ಲೆಲ್ಲೋ ಡೆಲಿವರಿ ಮಾಡಿಸ್ಕೊಂಡಿದ್ರಿಂದ ಗುರು ಇಲ್ಲಿರೋದ್ರಿಂದ ಪ್ರಾಬ್ಲಮ್ ಅಂತ ಬರುತ್ತೆ.
ಓ,
ಈ ಗುರುವನ್ನು ಮುಂದಕ್ಕೆ ಕಳಿಸ್ಬಿಟ್ಟು ಡೆಲಿವರಿ ಮಾಡಿಸ್ಕೊಳ್ಳೋಕೆ ನಿಮಗೆ ಸಾಧ್ಯನಾ? ಅರ್ಥವಾಯ್ತಾ? ಈಗ ಶನಿ ಇಲ್ಲಿದೆ, ಎಲ್ಲಿ? ಕುಂಭದಲ್ಲಿದೆ. 2025 ಜೂನ್ಗೆ ಇಲ್ಲಿಗೆ ಬರುತ್ತೆ ಮೀನಕ್ಕೆ. ಶನಿ ಇಲ್ಲಿದ್ದರೆ ಪ್ರಾಬ್ಲಮ್ ಅಂತ ಮಗು ಹುಟ್ಟಿದಾಗ ಬರುತ್ತೆ. ಈ ಶನಿನ ಹಿಂದೆ ಮುಂದೆ ಕಳ್ಸೋಕೆ ನಿಮ್ಗೆಲ್ಲ ಆಗ್ತದಾ? ಅಂದರೆ 1.5 ವರ್ಷ ಕಾಯ್ತೀರಾ ಮಗು ಡೆಲಿವರಿ ಮಾಡಿಸ್ಕೊಳ್ಳೋಕ್ಕೆ?
ಇದನ್ನು ಡಾಕ್ಟ್ರು ಮಾಡ್ತಿದ್ದಾರೋ ದಂಪತಿಗಳು ಅಂದರೆ ಪೇರೆಂಟ್ಸ್ ಮಾಡ್ತಿದ್ದಾರೋ ಅಂತ ಪ್ರಶ್ನೆ.
ಸರ್, ಡಾಕ್ಟ್ರು ಯಾವಾಗಲೂ ರಾಶಿ ನಕ್ಷತ್ರ ಹುಡುಕ್ಬಿಟ್ಟು ನಾನು ಇಲ್ಲಿ ಡೆಲಿವರಿ ಮಾಡ್ತೀನಿ ಅಂತ ಡಾಕ್ಟ್ರ್ ಹೇಳಲ್ಲ, ಪೇರೆಂಟ್ಸೇ ತಗೊಂಡೋಗ್ಬೇಕು ತಾನೆ.
ಓಕೆ. ಹ್ಞೂ.
ಡಾಕ್ಟ್ರ್ ಏನು ಸರ್, ಯಾವಾಗ ಪೇಯ್ನ್ ಜಾಸ್ತಿ ಆಯಿತು, ಮಗುಗೆ ತಾಯಿಗೆ ಆರೋಗ್ಯ ತೊಂದರೆ ಆಗ್ತಿದೆ ಅಂತ ಗೊತ್ತಾಗುತ್ತೆ, ಡೆಲಿವರಿ ಮಾಡ್ತಾರೆ. ಅವ್ರಿಗೆ ರಾಶಿ ನಕ್ಷತ್ರ ಇಂಪಾರ್ಟೆಂಟ್ ಅಲ್ಲ ಡಾಕ್ಟರ್ಸ್ಗೆ, ಮಗುವಿನ ತಾಯಿ ಆರೋಗ್ಯ ಇಂಪಾರ್ಟೆಂಟು.
ಅಲ್ಲ, ಇವ್ರು ಕೇಳಿದಾಗ ಇವ್ರು ಕೆಲವು ಕಡೆ ದಂಪತಿಗಳು ಕೇಳ್ತಾರಂತೆ ಫೋರ್ಸ್ ಮಾಡಿ ಡಾಕ್ಟ್ರಿಗೆ.
ಸರ್ ನಾನೀಗ ನಿಮಗೆ, ಹೌದು ಸರ್, ನಾನೀಗ ಉದಾಹರಣೆ ಕೊಡ್ತಾ ಇದ್ದೀನಲ್ಲ ನಿಮಗೆ.
ಡಾಕ್ಟ್ರಿಗೆ ಕಷ್ಟ ಆಗಲ್ವಾ ಅಂತ ಅದು ಆವಾಗ.
ಅಲ್ಲ, ಅವ್ರೇನು ಅವ್ರ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟು ಏನೋ ಅವ್ರಿವ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಮಾಡ್ತಾರೆ, ಅದು ಬಿಡಿ, ಅದೆಲ್ಲ ನಾನು ಹೇಳ್ತಾ ಇರೋದು.
ಹ್ಞೂ
ಗುರು ಶನಿಗೆಯ ಮೇಲೆ ಒಬ್ಬ ವ್ಯಕ್ತಿಯ ಭವಿಷ್ಯ ಡಿಸೈಡ್ ಆಗುತ್ತೆ ಅಂದಮೇಲೆ, ಗುರು ಒಂದು ಮನೆಯಲ್ಲಿ 1 ವರ್ಷ ಇರುತ್ತೆ ಅಂದಮೇಲೆ, ಶನಿ ಒಂದು ಮನೆಯಲ್ಲಿ 2.5 ವರ್ಷ ಇರುತ್ತೆ ಅಂದಮೇಲೆ, ನೀವು 10-15 ದಿನಗಳ ವ್ಯತ್ಯಾಸದಲ್ಲಿ ಆ ವ್ಯಕ್ತಿಯ ಭವಿಷ್ಯವನ್ನು ಹೆಂಗೆ ಬದಲಾಯಿಸೋಕ್ಕಾಗುತ್ತೆ?
ಹ್ಞೂ ಹ್ಞೂ. ಅದನ್ನು ತೊಗೊಂಡು ನಿಮ್ಮ ಹತ್ರ ಜಾತಕ ಬರ್ಸೋಕ್ಕೆ ಬರ್ತಾರೆ, ಆವಾಗ ಏನು ಮಾಡ್ತೀರಿ?
ಬರ್ತಾರೆ. ಆ ಬಂದಾಗ ಅವ್ರು ಏನೇನು ಅನ್ಕೊಂಡಿರೋ ಅದೆಲ್ಲ ಮೈನಸ್ ಕಾಣುತ್ತೆ ಇಲ್ಲಿ.
ಹೌದಾ?
ಯಾಕೆಂದ್ರೆ ನೋಡಿ, ಗುರು ಇಲ್ಲಿದೆ, ಇಲ್ಲಿರೋ ಹುಟ್ಟಬಾರ್ದು, ಶನಿ ಇಲ್ಲಿರೋ ಹುಟ್ಟಬಾರ್ದು ನಾವು ಹೇಳ್ತೀವಿ.
ಓಕೆ.
ಸರ್, ನಾವು ಹೇಳ್ಬಿಟ್ಟೆ ಡೆಲಿವರಿ ಮಾಡಿಸ್ಕೊಂಡವಲ್ಲ ಅಂದರೆ ನಿಮ್ಗೆ ರಾಶಿ ನಕ್ಷತ್ರ ಎರಡೇ ಸಿಗ್ತದೆ, 2ರಿಂದ 10ರಿಂದ 20%.
ಹಾಂ.
ಆಮೇಲೆ ಗುರು ಶನಿ ಚೆನ್ನಾಗಿಲ್ಲ ಅಂದರೆ ನೀವೆಂಥ ಅದ್ಭುತವಾದ ನಕ್ಷತ್ರ ಮತ್ತು ರಾಶಿಯನ್ನು ಹುಡುಕಿದ್ರೂ ಅದು ವರ್ಕ್ ಆಗಲ್ಲ.
ಹ್ಞೂ. ಓ,
ಹಾಂ, ಇದು ಭಾಳ ಜನಕ್ಕೆ ಅದೇ. ಈಗ ಜ್ಯೋತಿಷ್ಯ ಯಾರು ಕಲ್ತಿರೋರು ಅಥವಾ ಅದ್ರ ಬಗ್ಗೆ ಗೊತ್ತಿರೋರಿದ್ದರೆ ಅವ್ರು ಹೇಳ್ಬಿಟ್ಟು ಡೆಲಿವರಿ ಮಾಡಿಸ್ಕೊಳಕ್ಕೆ ಹೋಗಲ್ಲ ನೀವು ಹೇಳ್ದಾಗೆ.
ಹೌದಾ? ಹಾಂ.
ನೋಡಿ, ರವಿ ಒಂದ್ಮೇಲೆ ಒಂದು ತಿಂಗಳಿರುತ್ತೆ, ಕುಜ 40 ದಿನ ಇರುತ್ತೆ, ಶುಕ್ರ 45 ದಿನ ಇರ್ತದೆ ಅಲ್ವಾ, ಬುಧ ಕೂಡ 30 ದಿನ ಇರುತ್ತೆ. ಇವೆಲ್ಲ ಒಂದೊಂದು ಮನೇಲಿ 30 ದಿನ 45 ದಿನ ಕೂತ್ಕೊಳ್ಳೋವಾಗ ನೀವು 5 ದಿನ ಮುಂಚೆ ಡೆಲಿವರಿ ಮಾಡಿಸ್ಕೊಂಡು ಏನಾಗುತ್ತೆ?
ಆವಾಗ ಬ್ರಹ್ಮಲಿಖಿತದಲ್ಲಿ ಈತನ ಜೀವನ ಹೇಗೆ ಹೋಗ್ತಿರುತ್ತೆ ಅಂತಿರುತ್ತೋ ಅದೇ ಅಪ್ಲೈ ಆಗುತ್ತೆ.
ಹಾಂ.
ನೀವು ಯಾವಾಗಲಾರು ಡೆಲಿವರಿ ಮಾಡಿಸ್ಕೊಳ್ಳಿ, ಬ್ರಹ್ಮನ ಅವನ ಜೀವನ ಚಿತ್ರದ ಪ್ರಕಾರನೇ ಮಗು.
ಅಲ್ಲ, ಆ ಪೇರೆಂಟ್ಸ್ ನಿಮ್ಮ ಹತ್ರ ಬಂದಾಗ ಅವರು ಸರ್ಜರಿ ಸಿಸೇರಿಯನ್ ಮಾಡಿಸಿದ ಡೇಟ್ ಆ್ಯಂಡ್ ಟೈಮ್ ಕೊಟ್ಬಿಟ್ಟು ಜಾತಕ ಬರೀರಿ ಅಂದಾಗ ಅದು ಹೇಗಿರುತ್ತೆ ಜಾತಕ ಅಂತ?
ಹೌದು. ಅಲ್ಲ, ಅದು ಯಾವಾಗ ಮಗು ಹೊರಗೆ ಬಂದಿದೆ ಅದೇ ಬರೆಯೋದು ನಾವು.
ನೀವು ಹೌದಾ?
ಹಾಂ, ಅದನ್ನೇ ಬರೀಬೇಕು.
ಹಾಂ
ಆದರೆ ಅದು ಕೂಡ ಬ್ರಹ್ಮಲಿಖಿತವೇ ಆಗಿರುತ್ತೆ, ನೀವು ಮುಂಚೆ ಮಾಡಿಸ್ಕೊಂಡ್ರು ಕೂಡ. ಒಂದು ಹೇಳ್ಬಿಡ್ತೀನಿ ಕರೆಕ್ಟಾಗಿ ಪಾಯಿಂಟು.
ಹ್ಞೂ
ಒಂದು ಮಗು ಹುಟ್ಟುತ್ತೆ, ನೀವು ಡೆಲಿವರಿ ಮಾಡಿಸ್ಕೊತೀರೋ, ತಾನಾಗೆ ಆಗುತ್ತೋ ಸಿಜೇರಿಯನ್ ಆಗುತ್ತೋ ಬಲ್ವಾ?
ಹಾಂ ಹ್ಞೂ ಹ್ಞೂ
ಮಗು ಹೊಟ್ಟೆಯಲ್ಲಿ ಇರುವಾಗಲೇ 15 ದಿನ ಮುಂಚೆ ಆ ಮಗುವಿನ ಕುಂಡಲಿ ಸಿದ್ಧವಾಗಿರುತ್ತದೆ.
ಹ್ಞೂ ಹಾಂ. ಏನು ಸರ್ ಹಾಗಂದರೆ ಅದೇನಿದು?
ಎಸ್, ಕುಂಡಲಿ ಸಿದ್ಧವಾಗಿರುತ್ತದೆ 15 ದಿನ ಮುಂಚೆ. ಮಗುವಿನ ಕರಳು ಕತ್ತರಿಸಿದಾಗ ಪ್ರಿಂಟೌಟ್ ಬರುತ್ತೆ ಅಷ್ಟೆ.
ಹಾಂ
ರೆಡಿ, ಇದು ಮ್ಯಾಟ್ರ್ ರೆಡಿ. ಕರಳು ಕತ್ತರಿಸಿದ ಕೂಡಲೇ ಪ್ರಿಂಟೌಟ್ ಬಂದ್ಬಿಡುತ್ತೆ. ನೀವಿನ್ನೇನು ಮುಂಚೆ ಮಾಡಿಸ್ಕೊಳ್ಳೋದು? ನೀವೇನು ನಕ್ಷತ್ರ ಹಾಕ್ಸ್ಕೊಳ್ಳೋದು? ನನ್ನ ಹತ್ರ ಈ ರೀತಿ ಆಸ್ಪತ್ರೆಯಲ್ಲಿ ಹೇಳಿ ಸಿಜೇರಿಯನ್ ಮಾಡಿಸ್ಕೊಂಡು ಬಂದಿರತಕ್ಕಂಥ ಜಾತಕಗಳು ಒಂದು 50ರಿಂದ 100 ಬರೆದಿದ್ದೀನಿ ನಾನು.
ಹ್ಞೂ
ಸೇಮ್ ಬರ್ದೀನಿ, ಇಂಥ ಮಗು ಹಿಂಗೆ ಇಂಥ ಸೇಮ್ ಇಂಥ ಆಗುತ್ತೆ, ಈ ಥರ ತೊಂದರೆ ಆಗುತ್ತೆ, ಈ ಥರ ತೊಂದರೆ ಆಗುತ್ತೆ, ಈ ಥರ ತೊಂದರೆ ಆಗುತ್ತೆ. ಸರ್, ನಾವು ಎಲ್ಲ ಹೇಳಿ ಮಾಡಿಸ್ಕೊಂಡ್ರು ತೊಂದರೆಗಳಾಗುತ್ತಾ ಸರ್?
ಹಾಂ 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 ಓಕೆ.
ನಾನು ಹೇಳಿದೆ ಅವಾಗ, ಅಲ್ಲ ರೀ, ಗುರು ಒಂದು ವರ್ಷ ಒಂದು ಮನೇಲಿ ಕೂತಿರುತ್ತೆ, ನೀವು ಗುರು ಮುಂದಕ್ಕೆ ಹೋಗೋಕೆ ಒಂದು ವರ್ಷ ಕಾಯ್ತೀರಾ ಡೆಲಿವರಿಗೆ, ಅಥವಾ ವಾಪಸ್ ಹಿಂದಕ್ಕೆ ಬರ್ಸ್ಕೊಳಕ್ಕೆ ನಿಮ್ಮ ಕೈಲಾಗುತ್ತಾ? ದೇವರು ಮತ್ತು ಬ್ರಹ್ಮಾಂಡ ಅಷ್ಟು ಸುಲಭ ಅಲ್ಲ ಸರ್. ಮುಂದಕ್ಕೆ ಈ ಥರ ಚಿತೇಂದ್ರಿಯ ಮನುಷ್ಯರು ಹುಟ್ಟುತ್ತಾರೆ ಅಂತ ಗೊತ್ತು ದೇವ್ರಿಗೆ.
ಈಗ ನೀವು ಹೇಳೋದು ಹೌದು.
ಹೇಳ್ತೀನಿ, ಅದಕ್ಕೆ ಯಾರು ಕೈ ಹಾಕಿದ್ರು ಅದನ್ನು ಅಳ್ಳಾಡ್ಸೋಕ್ಕಾಗಬಾರ್ದು.
ಹಾಂ,
ಆ ಥರ ದೇವರು ಅದನ್ನು ಪ್ಯಾಕೇಜ್ ರೆಡಿ ಮಾಡ್ಬಿಟ್ಟಿದ್ದಾರೆ.
ಇವಾಗ ಇನ್ನೊಂದು ಥರ ಜನ ತಲೆ ಓಡಿಸ್ಬೋದಾ ಅಂತ.
ಓಡಿಸಿ, ಏನು ಬೇಕಾದ್ರೂ ಓಡಿಸ್ಕೊಳ್ಳಿ.
ಏನಂದರೆ ಈಗ ನೀವು ಹೇಳಿದ್ರೆ ಡೆಲಿವರಿ ಟೈಮಲ್ಲಿ ಅದು ನೀವು ಕರೆಕ್ಟಾಗಿ ಜಾತಕದಲ್ಲೆಲ್ಲ ವಿಷಯ ಗೊತ್ತಾಗುತ್ತೆ ಅಂತ. ಗಂಡು ಹೆಣ್ಣು ಸೇರಬೇಕಾದ್ರೆ ಡೇಟ್ ಆ್ಯಂಡ್ ಟೈಮ್ ಫಿಕ್ಸ್ ಮಾಡಿಕೊಂಡು 9 ತಿಂಗಳು ಹುಟ್ಟಬೇಕು ಈ ಥರ ಆವಾಗಲೇ ಮಾಡ್ಕೋಬೋದು. ಆವಾಗಲೂ ತಿಥಿ ಕ್ಷಣ ಯೋಗ ಎಲ್ಲ ನೋಡಿಕೊಂಡು
ಅದು ಮದುವೆ ಆಗದೆ ಹೆಂಗೆ ಮಾಡ್ತೀರಾ?
ಅದೇ ಮದುವೆ ಆದಮೇಲೆ ನಿಕಷ್.
ಆಯಿತು, ನೀವು ಮದುವೆ ಆದ್ರಿ, ಮದುವೆಗೆ ಒಂದು ತಿಂಗಳು ಚೆನ್ನಾಗಿತ್ತು ಟೈಮು, ಆ ಮದುವೆ ದಿನ ಚೆನ್ನಾಗಿತ್ತು ಅಂದ್ಕೊಳ್ಳಿ ಅಲ್ವಾ?
ಹಾಂ ಹ್ಞೂ
ನೀವು ಯಾವಾಗಲಾರ ಸೇರಲಿ ಗಂಡು ಹೆಣ್ಣು, ಒಳಗಡೆ ಯಾವಾಗ ಗರ್ಭ ಕೂರಬೇಕು ಅನ್ನೋದು ಬ್ರಹ್ಮಂದು,
ಹಾಂ, ನಿಮ್ಮದು ಅಲ್ಲಿಂದನೇ ಭವಿಷ್ಯ ಶುರುವಾಗೋದಾ? ಹಾಂ,
ಯಾವಾಗ ಕೂರಬೇಕು ಅನ್ನೋದು ಬ್ರಹ್ಮಂದು. ನೀವು ಮುಹೂರ್ತ ಇಟ್ಕೊಳ್ಳೋದಲ್ಲ.
ಓಕೆ ಓಕೆ ಓಕೆ.
ಈಗ ಫಸ್ಟ್ ನೈಟ್ಗೆ ಡೇಟೆಲ್ಲ ಹಾಕ್ಸ್ಕೊಂಬರ್ತಾರೆ ಅಂತ ಇಟ್ಕೊಳ್ಳಿ.
ಹಾಂ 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 ಹೌದು, ನಿಕಷ ಪ್ರಸ್ತ ಅಂತ.
ಫಸ್ಟ್ ನೈಟ್ ಇಟ್ಕೋತಾರೆ, ಒಳ್ಳೆ ದಿನ ಬೇಕಂತ.
ಹಾಂ ಸರಿ.
ಓಕೆ, ಅದು ಒಳ್ಳೆಯದೇ. ಅಟ್ಲೀಸ್ಟು ಅದು ಆ ಒಂದು ಆ ಗಳಿಗೆ ಏನಿರುತ್ತೆ ಅದಂತೂ ಶುಭವಾಗಲಿ ಅಂತ ಇಟ್ಕೊಂಬರ್ತಾರೆ.
ಹಾಂ ಹಾಂ ಹಾಂ
ಬಟ್ ಅವತ್ತೇ ಗರ್ಭ ಕೂರಬೇಕು ಅಂತ ರೂಲ್ಸ್ ಇಲ್ಲಲ್ಲ.
ಓಕೆ.
ಗರ್ಭ ಕೂರಬೇಕು ಅಂತ ರೂಲ್ಸ್ ಇಲ್ಲಲ್ಲ ಸರ್.
ಹೌದು.
ಅಲ್ಲಿ ಅಲ್ಲಿ ಮುಗಿತಾ ಅವ್ರದ್ದು ಒಳ್ಳೆ ಟೈಮ್ ಹಾಕ್ಸ್ಕೊಂಬಂದಿದ್ದು. ಇನ್ನು 15 ದಿನ ಆದಮೇಲೆ ಆ ಗಂಡ ಹೆಂಡತಿ ನಿರಂತರವಾಗಿ ಸೇರ್ತಾ ಇರ್ತಾರೆ. 15 ದಿನ ಆದಮೇಲೆ ಯಾವುದೋ ಟೈಮ್ ಚೆನ್ನಾಗಿಲ್ಲ, ಅವಾಗ ಗರ್ಭ ಕೂತ್ರೆ
ಓ ಓಕೆ ಓಕೆ.
ಅಂದ್ರೆ ಅರ್ಥ ಏನಂದರೆ, ಹುಟ್ಟುವ ಮಗುವಿನ ಭವಿಷ್ಯ ಇದೆಯಲ್ಲ, ಅದು ಅದರ ಪೂರ್ವಜನ್ಮದ ನಿರ್ಧಾರದ ಮೇಲೆ, ಅದರ ಪೂರ್ವಿಕರ ಆಧಾರದ ಮೇಲೆ, ಆ ಕರ್ಮಫಲಗಳ ಮೇಲೆ ಆ ಮಗು ಇಂಥ ದಿನವೇ ಹುಟ್ಟಬೇಕು, ಇಂಥ ದಿನವೇ ಗರ್ಭ ಸೇರಬೇಕು ಅಂತ.
ಹಾಂ ಸರ್.
ಆ್ಯಕ್ಚುಲಿ ಒಂದು ಮಗುವಿನ ನಿಜವಾದ ಜಾತಕ ಭವಿಷ್ಯ ಬರಿಬೇಕಂದ್ರೆ ಆ ಒಳಗಡೆ ಗರ್ಭ ಕೂರುತ್ತಲ್ಲ, ಆ ದಿನಾಂಕ ಬೇಕು. ಅದ್ಯಾರಿಗೂ ಸಿಗಲ್ಲ. ಯಾಕೆ ಹೇಳಿ?
ಹಾಂ, ಸಿಗತ್ತೆ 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 ಸಿಗತ್ತೆ.
ಯಾಕೆ ಸಿಕ್ಕಕ್ಕೆ ಸಾಧ್ಯ ಇಲ್ಲ? ಯಾಕೆ ಅಂದರೆ ಅದು ಅವರ ಯಾವುದೇ ಒಂದು ಹೆಣ್ಣು ಅವರು ಋತುಮತಿ ಆದ ಮೇಲೆ, ಮದುವೆ ಆದಮೇಲೆ ಪ್ರತಿ ತಿಂಗಳಲ್ಲಿ ಅವರು ಆ ದಿನಗಳಲ್ಲಿ ಯಾವಾಗ ನಿಲ್ಲುತ್ತಲ್ವ, ನಿಂತು 2 ತಿಂಗಳಿಗೆ ಡಾಕ್ಟ್ರ್ ಹತ್ರ ಹೋಗ್ತಾರೆ.
ಹ್ಞೂ ಹಾಂ ಹೌದು, ಸ್ಕ್ಯಾನಿಂಗಲ್ಲಿ ಗೊತ್ತಾಗತ್ತೆ.
ಆಯಿತಾ, ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ.
ಹೌದು,
ಆ ಸ್ಕ್ಯಾನಿಂಗಲ್ಲಿ 15 ದಿನ ಹಿಂದೆ ಆಗಿದೆಯೋ, ಒಂದು ವಾರ ಹಿಂದೆ ಆಗಿದೆಯೋ, ಒಂದು 20 ದಿನ ಹಿಂದೆ ಆಗಿದೆಯೋ ಗೊತ್ತಾಗಲ್ಲ.
ಗೊತ್ತಾಗಲ್ವಾ?
ಹಾಂ ಹಾಂ, ಅದು ಗೊತ್ತಾಗಂಗಾಗ್ಬಿಟ್ರೆ ಮನುಷ್ಯನ ಹಿಡಿಯೋಕ್ಕಾಗ್ತಿತ್ತಾ?
ಹಾಂ.
ಸೊ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಇದು ಬಹಳ ತುಂಬ ಡೆಪ್ತ್ ಮ್ಯಾಟರ್ ಇದು.
ಹ್ಞೂ.
ಹಾಗಾಗಿ ಮುಂಚೆ ಹೇಳಿದೆ, ಬ್ರಹ್ಮ, ಹುಟ್ಟು, ಸಂಗಾತಿ, ಸಾವು 3 ಅಕೌಂಟನ್ನು ಬಿಟ್ಟು ಕೊಡುವುದಿಲ್ಲ.
ಸಂಗಾತಿ ತೀರ್ಮಾನ ಜನರದೀಗ.
ಹಾಗಾಗಿ ನಾವು ಈ ವಿಚಾರದಲ್ಲಿ ಮಾತ್ರ ನಾವು ಹೆಚ್ಚು ತಲೆ ಓಡಿಸೋಕೆ ಹೋಗಬಾರ್ದು, ಹೆಚ್ಚು ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನನಗೊಂದು ಮಗು ಆಗುತ್ತೆ, ಅದು ಜನನವಾಗುತ್ತೆ, ನನಗೊಂದು ಮಗು ಕೊಡಪ್ಪ, ಅದ್ರ ಭವಿಷ್ಯ ನಿನ್ನ ಕೈಲೇ ಇದೆ, ನಿನ್ನೇ ಅದನ್ನು ಸುಸೂತ್ರ ಮಾಡಬೇಕು ಅಂತೇಳಿ ಕೈ ಮುಗಿತಾ ಇರಬೇಕು. ನಾವು ಅದನ್ನು ರೆಡಿ ಮಾಡ್ಕೊಳಕ್ಕೆ ಹೋಗಬಾರ್ದು.
ನೀವು ಪೇರೆಂಟ್ಸ್ಗೆ ಹೇಳೋ ಕಿವಿ ಮಾತಿದೇನಾ?
ಪೇರೆಂಟ್ಸ್ ಅಂತಲ್ಲ, ಇಡೀ ಎಲ್ಲರಿಗೂ. ಈಗ ನೋಡಿ, ಪೇರೆಂಟ್ಸೇ ಹೋಗಲ್ಲ, ಇದು ಕುಂಡ್ಲಿ ಹಾಕ್ಸಿದ್ದು ಹುಡುಗಂಗೆ ಮುಗಿದು ಡೆಲಿವರಿ ಡೇಟ್ ಹಾಕ್ಸ್ಕೊ ಅಂತ ಅವ್ರ ಅಕ್ಕ ಹೇಳ್ತಾರೆ, ಅವ್ರ ಬಾಮೈದ ಹೇಳ್ತಾರೆ, ಅವ್ರ ಅಣ್ಣ ಹೇಳ್ತಾರೆ, ಹೆಂಗಾರಾಗಲಿ ಹಾಕ್ಸ್ಕೊಂಬಿಡು ಅಂತ ಅವ್ರೆಲ್ಲರೂ ಸೇರಿ ಹೇಳ್ತಾ ಇದ್ದೀನಿ.
ಹಾಂ, ಮತ್ತೆ? ಹಾಂ. ಯಪ್ಪ. ಓ.
ಈಗ ಯಾರೋ ಹೇಳ್ತಾರೆ, ಏ ನಮ್ಮ ಹಿಂದ್ಗಡೆ ಮನೆಯವರೊಬ್ಬರು ಹಂಗೆ ಮಾಡಿಸ್ಕೊಂಡಿದ್ರು ರೀ, ನೀವು ಯಾಕೆ ಜೋಯಿಸ್ರನ್ನ ಕೇಳ್ಬಿಟ್ಟಲ್ಲಿ ನೀವು ಡೆಲಿವರಿ ಮಾಡಿಸ್ಕೋಬಾರ್ದು, ಯಾರೋ ಹಿಂದ್ಗಡೆ ಮನೆಯವ್ರು ಹೇಳ್ಬೋದಲ್ಲ, ನೆಂಟರು ಬಿಟ್ಬಿಡಿ, ಅವ್ರಿಗೂ ಹೇಳ್ತೀನಿ ಯಾರಿಗೂ ಹೇಳ್ಬೇಡಿ ಅಂತ, ಭಗವಂತನಿಗೆ ಬಿಟ್ಬಿಡಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೀವೇನೇ ತಿಪ್ಪರ್ಲಿಗೆ ಹಾಕೊಂಡು ನಾವು ಡೇಟ್ ಹಾಕ್ಸ್ಕೊಂಡ್ರು ಆ ಮಗುವಿನ ಭವಿಷ್ಯ ಹುಟ್ಟುವ 15 ದಿನ ಮುಂಚೆನೇ ಹೊಟ್ಟೆ ಒಳಗೆ ಸಿದ್ಧವಾಗಿರುತ್ತದೆ ಅಷ್ಟೆ.
ಹಾಂ, ತುಂಬ ಚೆನ್ನಾಗಿದೆ ವಿವರಣೆ, ಅರ್ಥಪೂರ್ಣವಾಗಿದೆ. ಅದಕ್ಕೆ ಸಾಕಷ್ಟು ಏನಂತಾರೆ ನೀವೇ ಸಕಾರಣಗಳಿವೆ.
ಹೌದು ಹೌದು
ವಿವರವನ್ನು ನೀವು ತುಂಬ ಸುಲಭವಾಗಿ ಸರಳವಾಗಿ ಹೇಳಿದ್ದೀರಿ ಅಂತ ಅಂದ್ಕೊಳ್ತೀನಿ.
ಹೌದು ಸರ್, ಅದು ಇರೋದನ್ನು ನಾವು ಅಲ್ಲೇ ಗ್ರಂಥಗಳಲ್ಲಿ ಓದಿರೋದು, ನಾವು ಅಧ್ಯಯನ ಮಾಡಿರೋದು, ಸಂಶೋಧನೆ ಮಾಡಿರೋದು ನಾನು ಜನಕ್ಕೆ ಹೇಳ್ತಾ ಇದ್ದೀನಿ, ನಂದಲ್ಲ ಅದು.
ಓ, ಬಟ್ ಸಾಮಾನ್ಯರಿಗೆ ಅರ್ಥ ಆಗುವಾಗ ಹೇಳಿದ್ದೀರಿ, ಸಂತೋಷ ಅದು.
ಹೌದೌದು, ಖಂಡಿತ ಖಂಡಿತ.